ನೀವು ನಾಗೇಂದ್ರ ಅವರ ಹೆಸರು ಡೆತ್ ನೋಟ್ ಅಲ್ಲಿ ಬಂದಿದೆ ಎಂಬ ಕಾರಣಕ್ಕಾಗಿ ಅವರನ್ನ ಕೈ ಬಿಟ್ಟಿದ್ದೀರಿ ಅಂತ ಹೇಳ್ತೀರಿ. ಆದ್ರೆ ಎಸ್ I T
ಕೈ ಬಿಟ್ಟಿಲ್ಲಯ್ಯ ನಾನು,
ಅವ್ರು ರಾಜೀನಾಮೆ ಕೊಟ್ರು.
ಅವರೇ ರಾಜೀನಾಮೆ ಕೊಟ್ಟರು, ನಾನು ಅಕ್ಸೆಪ್ಟ್ ಮಾಡ್ಕೊಂಡೆ.
ಸರಿ, ಹಾಗೆ ಇಟ್ಕೊಳ್ಳೋಣ ಸರ್. ಆದ್ರೆ ಎಸ್ I T
ಹಾಗೆ ಇಟ್ಕೊಳ್ಳಲ್ಲ, this is A fact. ಹಾಗೆ ಇಟ್ಕೊಳ್ಳೋದೆ ಅಂತದ್ದು
ಆದ್ರೆ ಎಸ್ I T ತನಿಖೆಯಲ್ಲಿ ನೆಕ್ಕುಂಟಿ ನಾಗರಾಜ್ ಮತ್ತೆ ನಾಗೇಂದ್ರ ಅವರ ಜೊತೆ ಸಂಪರ್ಕ ಇತ್ತು, ಅವರಿಬ್ರು ಶಾಂಗ್ರಿಲಾ ಹೋಟೆಲ್ ಹತ್ರ ಬಂದಿದ್ರು ಅಂತ ಎಸ್ I T ತನ್ನ ರಿಮೈಂಡ್ ಕಾಪಿಯಲ್ಲಿ ಕೋರ್ಟ್.
ನೋಡಿ. ನಾನು ತನಿಖೆ ಬಗ್ಗೆ ಮಾತಾಡಕ್ ಹೋಗಲ್ಲ, because it is still under investigation. It is in actually Nekkanti Nagaraj Sriramulu ಹತ್ರ ಇದ್ದವರು.
ನಾಗೇಂದ್ರನು ಶ್ರೀರಾಮುಲು ಜೊತೆನೇ ಇದ್ರು ಸರ್.
ಆ ಮೊದಲು ಅವ್ರು ಈಗಾಗಲೇ ಹೋದ್ ಸಾರಿ ನಮ್ಮ ಎಮ್ ಎಲ್ ಎ ಅಲ್ವೇನಪ್ಪ?
ನಾಗೇಂದ್ರನು ಶ್ರೀರಾಮುಲು ಜೊತೆ. ಹಾ,
ಆ ಹೋದ್ ಸಾರಿ ನಮ್ಮ ಎಮ್ ಎಲ್ ಎ ಏನಲ್ಲ,
ಕರೆಕ್ಟ್. ಆದ್ರೆ ಅವರು ರಾಮುಲು ಮತ್ತೆ ರೆಡ್ಡಿ ಜೊತೆ ಇದ್ರು.
ಅದು ಬೇರೆ. ಬಿ ಜೆ ಪಿನಲ್ಲಿ ಇದ್ರು ಒಂದು ಸಾರಿ, ಎರಡು ಸಾರಿ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ರು, ಒಂದು ಸಾರಿ ಬಿ ಜೆ ಪಿನಲ್ಲಿ ಗೆದ್ದಿದ್ರು, ಆಮೇಲೆ ನಮ್ಮ ಪಾರ್ಟಿಗೆ ಬಂದರು, ನಮ್ಮ ಪಾರ್ಟಿಯಿಂದ ಗೆದ್ದು ಒಂದು ಸಾರಿ ಎಮ್ ಎಲ್ ಎ, ಎರಡನೇ ಸಾರಿ ನಮ್ಮ ಪಾರ್ಟಿಯಿಂದ ಎಮ್ ಎಲ್ ಎ ಆಯ್ತಾ ಇರೋದು.
ಸರ್, ಈಗ ನಮ್ಗೆ ಕ್ಲಾರಿಟಿ ಇಲ್ಲದೆ ಇರೋದು ಏನು ಗೊತ್ತಾ ಸರ್?
ಹ್ಞೂ
ನೀವು ಬ್ಯಾಂಕ್ ಅಧಿಕಾರಿಗಳು ಇದ್ರೊಳಗೆ ಭಾಗಿಯಾಗಿರುವುದರಿಂದ ಕೇಂದ್ರ ಸರ್ಕಾರದ ಅವಗಾಹನೆಗೆ ಇದು ಇತ್ತು ಅಂತ ಹೇಳ್ತೀರಿ.
ಅಲ್ಲ, ನಾನು ಯಾಕೆ ಹೇಳಿದೆ ಅಂತಂದರೆ ಬ್ಯಾಂಕ್ ಬ್ಯಾಂಕ್ನ ಬ್ಯಾಂಕ್ ಯಾರ ಅಧೀನದಲ್ಲಿ ಬರೋದು?
ಬಿಜೆಪಿ ಅವರು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಒಂದೇ ನಿಮಿಷ ಸರ್, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ.
ತಾಳೆ, ನಾನು ಹೇಳ್ಬಿಡ್ತೀನಿ, ಆಮೇಲೆ ಕೇಳು ನೀನು. ಬ್ಯಾಂಕ್ ಅಧೀನದಲ್ಲಿ ಯಾರ ಅಧೀನದಲ್ಲಿ ಬರೋದು?
Finance department, central central finance department Nirmala Sitharaman ಅವರು.
ಆ ಯಾರು ಅದಕ್ಕೆ ಮಂತ್ರಿ? ಅವ್ರು ಯಾರು ರಾಜೀನಾಮೆ ಕೊಡ್ಬೇಕಾದ್ರೆ ಅವರಲ್ವ?
ಬಿಜೆಪಿ ಅವರು ಏನ್ ಹೇಳ್ತಾರೆ ಅಂದ್ರೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ನಿಮ್ಮ ಅಡಿಯಲ್ಲಿ ಬರ್ತದೆ, ನಿಮ್ಮ ನೀವು ರಾಜೀನಾಮೆ ಕೊಡ್ಬೇಕು.
ನನ್ನಡಿನಲ್ಲಿ ಅಂಗಡಿ ಬರ್ತದೆ, ಅದು ಅದಕ್ಕೊಬ್ರು ಮಿನಿಸ್ಟ್ರಿ ಇರ್ತಾರೆ.
ವಾಲ್ಮೀಕಿ ಹಣಕಾಸು ಮಂತ್ರಿ ನೀವು
ಹಾಗಾದ್ರೆ ನನ್ನ ನೀರಾವರಿ ಇಲಾಖೆನೂ ನನ್ನ ನನ್ನ ಅಧೀನದಲ್ಲಿ ಬರ್ತದ?
ಸರ್, ಹಾಗಾದ್ರೆ ನಾವೇನ್ ಹೇಳ್ಬೇಕು? ಇದು ಜಂಟಿ ಹಗರಣ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅಂತ ಬರಿಬೇಕಾ?
ಆ ಜಂಟಿ ಹಾಕೋಣ ಅಂತ ಬರೆಯೋಕ್ಕಾಗಲ್ಲ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜಂಟಿ ಹಗರಣ ಅಂತ ಬರಿಬೇಕಾ ನಾವು?
ಕೇಳಿ ನೋಡಪ್ಪ, ಇದು ಇನ್ನೂ ಕೂಡ investigation, it is under investigation. ನೀವು ಹಿಂಗೆ ಬರೀರಿ ಅಂತ ನಾನು ಹೇಳಲ್ಲ.
ಹಂಗಲ್ಲ ಸರ್,
ನೀವು ಫ್ಯಾಕ್ಟ್ಸ್ ಮೇಲೆ ಏನು ಬರೀಬೇಕು ಬರೀರಿ. That is that is your lookout, it is not my lookout.
But ನಮ್ ಕನ್
ಕೇಳ್ರಿ ಇಲ್ಲಿ, ನಾನು ಕೇಳ ಏಳ ಗಂಟೆ ನೀವು ನಾನು ಏಳು ಗಂಟೆ ಕೇಳಿ, ನಾನು ಹೇಳಿದ ಮೇಲೆ ನೀವು ಏನಾದ್ರು ಬರ್ಕೊಳ್ಳಿ, ಆಮೇಲೆ ಅದು ಬೇರೆ ಪ್ರಶ್ನೆ.
ಆಯ್ತು.
ನಾನು I am not going to force you to do like this, do like that ಅಂತ ಹೇಳಕ್ ಹೋಗಲ್ಲ ನಾನು. ಸಿ, ಇದರಲ್ಲಿ ಎಸ್ ಐ ಟಿ ಒಂದು ಕಡೆ ಎಂಕ್ವೈರಿ ಮಾಡ್ತಾ ಇದೆ. ಈ ಥರ ಪ್ರಕರಣ ನಾನು ನೋಡೇ ಇರಲಿಲ್ಲ ಇಲ್ಲಿವರೆಗೆ. ಒಂದು ಕಡೆ ಇ ಡಿ ಒಂದು ಕಡೆ ಎಂಕ್ವೈರಿ ಮಾಡ್ತಾ ಇದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಡೈರೆಕ್ಟ್ರೇಟ್ ಒಂದು ಕಡೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರು ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಸಿ ಬಿ ಐನವರು ಮೂರೂ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಳು ಎಂಕ್ವೈರಿ ಮಾಡ್ತಾ ಇದ್ದಾರೆ. ನಾನೇನು ಹೇಳೋದು, ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ ಅಂತಾರೆ. ಒಂದು ನಾನೇನು ಹೇಳಿದ್ದು, ನೀವು ಯಾವತ್ತು ಸಿ ಬಿ ಐ ಬಗ್ಗೆ ಚೋರ್ ಬಚಾವ್ ಸಂಸ್ಥೆ ಅಂತ ಕರಿತಿದ್ದವ್ರು ನೀವು, ನೀವು ಯಾವತ್ತು ಸಿ ಬಿ ಐ ಕೊಟ್ಟಿಲ್ಲ. ನಾನು ಹಿಂದೆ ಲೀಡರ್ ಆಫ್ the ಅಪೋಸಿಷನ್ದಾಗ ಅನೇಕ ಸಾರಿ ಹೇಳಿದಾಗ ಕೊಟ್ಟಿಲ್ಲ.
ಈಗ ಕೇಳ್ತಾ ಇದ್ದೀರಿ, ಅದು ಒಂದು ನನ್ನ ವಾದ. ಮತ್ತೆ ನಮ್ಮ ಪೊಲೀಸ್ನವ್ರ ಮೇಲೆ ನಮ್ಗೆ ನಂಬಿಕೆ ಇದೆ, ಎಸ್ ಐ ಟಿ ಮೇಲೆ ನಂಬಿಕೆ ಇದೆ, number one. Number two, C B I already entered. C B I is already entered. ಬ್ಯಾಂಕ್ನದಕ್ಕೆಲ್ಲ ಮಾಡಲಿಕ್ಕೆ ಅವರೆಲ್ಲ ಬ್ಯಾಂಕ್ ಆಂಗಲ್ನಿಂದ ಎಂಕ್ವೈರಿ ಮಾಡಲಿಕ್ಕೆ they are already entered. E D is doing, S I T is doing. ಈಗಾಗಲೇ ಹನ್ನೆರಡು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ದುಡ್ಡು ಇಷ್ಟು ಮೂವತ್ನಾಲ್ಕು ಕೋಟಿ ಇದನ್ನು ಅಕ್ವೈರ್ ಇದು ಮಾಡಿದ್ದಾರೆ ಅಂತ ರಿಕವರ್ ಮಾಡಿದ್ದಾರೆ. ಇನ್ನೂ ಉಳಿದಂಥ ನಲವತ್ತಾರು ಕೋಟಿ ಬ್ಯಾಂಕ್ನಲ್ಲಿ ಅದು ಸೀಜ್ ಮಾಡಿದ್ದಾರೆ. ಒಟ್ಟು ಎಂಬತ್ತೈದು ಕೋಟಿ ಇಪ್ಪತ್ತೈದು ಲಕ್ಷ ಅವ್ರ ಪ್ರಕಾರ, ಎಸ್ ಐ ಟಿ ಪ್ರಕಾರ ರಿಕವರ್ ಆಗಿದೆ ಅಂತ, ನಂಬರ್ ಒನ್. ನಂಬರ್ ಟೂ, ಇವರು ಏನು ಹೇಳ್ತಾ ಇದ್ದಾರೆ ಬಿ ಜೆ ಪಿಯವರು? ಅವರ ಒಂದು ಚೀಫ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು, ಎರಡನೇದು ದಲಿತರ ಹಣ ಬಂದ್ಬಿಟ್ಟಿದೆ. ಇವರು ಯಾವಾಗ ದಲಿತರ ಪರ ಇದ್ರು? ಕರ್ನಾಟಕ ಸರ್ಕಾರ ನಮ್ಮದು, S C S C P T S P ಕಾನೂನು ಮಾಡಿದವರು ನಾವು. ದಲಿತರಿಗೆ ಅನೇಕ ಕಾರ್ಯಕ್ರಮಗಳು ಮಾಡಿರೋರು ನಾವು. ರಿಸರ್ವೇಷನ್, ಕಾಂಟ್ರಾಕ್ಟ್ ರಿಸರ್ವೇಷನ್, ಕಾಂಟ್ರಾಕ್ಟ್ನಲ್ಲಿ ರಿಸರ್ವೇಷನ್ ತಂದಿರೋರು ನಾವು. ರಿಸರ್ವೇಷನ್ ಇನ್ ಪ್ರಮೋಷನ್ ತಂದಿರೋರು ನಾವು. ಕಾನೂನು ಮಾಡಿದವರು ಇಡೀ ದೇಶದಲ್ಲಿ ಎಲ್ಲೂ ಮಾಡಿಲ್ಲ. ನಾಲ್ಕು ಪರ್ಸೆಂಟ್ಗೆ ಬ್ಯಾಂಕ್ನಲ್ಲೂ ಸಾಲ ಕೊಡಬೇಕು ಅಂತ ಮಾಡಿದವರು ನಾವು. ಕೆ ಐ ಡಿ ಬಿನಲ್ಲಿ ಎಪ್ಪತ್ತೈದು ಪರ್ಸೆಂಟು ಅವ್ರಿಗೆ ಕೊಡಬೇಕು ಅಂತೇಳಿ ನಾವು ಮಾಡೋದು. ಅವ್ರೇನು ಮಾಡಿದ್ದಾರೆ? ದಲಿತರ ಪರ ಮಾತಾಡ್ತಾರೆ. ಹಾಗಾದರೆ ವಾಲ್ಮೀ ಇದು ಅಂತಿದ್ದು ಬೋವಿ ಅಭಿವೃದ್ಧಿ ನಿಗಮ ಯಾರ್ದು ಅದು? ಅದು ದಲಿತರಿಗೆ ಅದರಲ್ಲಿ ಮಾಡಿದ್ರ? ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿದ್ರು, ಕೋಟಾ ಶ್ರೀನಿವಾಸ್ ಪೂಜಾರಿ ಕನ್ಸರ್ನ್ ಮಿನಿಸ್ಟ್ರು. ಎಂಬತ್ತೇಳು ಕೋಟಿ ರೂಪಾಯಿಗೂ ಹೆಚ್ಚು ಅವ್ಯವಹಾರ ಆಯಿತು. ಗೂಳಿಹಟ್ಟಿ ಶೇಖರ್ ಅವ್ರು ಬಿಜೆಪಿ ಎಂ ಎಲ್ ಎನೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳದ. ಯಾರು ರಾಜೀನಾಮೆ ಕೊಟ್ಟರು? ಹ್ಮ್ ಚೀಫ್ ಮಿನಿ ಇವರು ಬೊಮ್ಮಾಯಿ ಅವರು ಕೊಟ್ಟರ. ಆಮೇಲೆ ಎ ಪಿ ಎಂ ಸಿನಲ್ಲಿ ಯಡಿಯೂರಪ್ಪ ಚೀಫ್ ಮಿನಿಸ್ಟ್ರು ನಲವತ್ತೇಳು ಕೋಟಿ ಹದಿನಾರು ಲಕ್ಷ ರೂಪಾಯಿ ಲೂಟಿ ಆಗೋಯ್ತು. ಅದು ಆವರ್ತ ನಿಧಿ ದುಡ್ಡು, ರೈತರಿಗೆ ಕೊಡಬೇಕಾಗಿದ್ದಂಥ ದುಡ್ಡು. Basavaraj Bommai A P M C minister ರಾಜೀನಾಮೆ ಕೊಟ್ರ? ಇಡಿ ಎಂಟರಾಗಿತ್ತ?
That is my point ಅಷ್ಟೇನೆ.